ಇಂದು ಸಂಜೆ ನಾಲ್ಕು ಐದು ಮೂವತ್ತಕ್ಕೆ ಉತ್ತರ ಕರ್ನಾಟಕದ ಎರಡನೇ ಹಂತದ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಪ್ರಚಾರ ಕಾರ್ಯಕ್ರಮ ಅಂತ್ಯಗೊಳ್ಳಲಿದೆ. ಬಹಿರಂಗ ಪ್ರಚಾರ ಕಾರ್ಯಕ್ರಮ. ಈ ಒಂದು ಸ್ಥಿತಿಗತಿಯಲ್ಲಿ ನಾವೆಲ್ಲ ಮಾಡಿರುವ ಸಮೀಕ್ಷೆಯಂತೆ ಉತ್ತರ ಕರ್ನಾಟಕದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ವಿಧಾನಸಭಾ ಚುನಾವಣೆಯ ನಂತರ ತಂದಿರತಕ್ಕಂಥ ಗ್ಯಾರಂಟಿಗಳು, ಈ ಗ್ಯಾರಂಟಿಗಳು ಜಾರಿಯಲ್ಲಿ ಬಂದ ನಂತರ ಆಗ್ತಕ್ಕಂಥ ಮೊದಲನೇ ಚುನಾವಣೆ ಇದಾಗಿದೆ. ಅಂದರೆ ಈ ಗ್ಯಾರಂಟಿಯ ಪರಿಣಾಮಗಳು ಈ ಚುನಾವಣೆಯಲ್ಲಿ ನೇರವಾಗಿ ಮತ್ತು ಸ್ಪಷ್ಟವಾಗಿ ಆಗಲಿದೆ. ಇಂಥ ಒಂದು ಸ್ಥಿತಿಗತಿಯಲ್ಲಿ ಅವರು ತಂದಿರತಕ್ಕಂಥ ಗ್ಯಾರಂಟಿ ಯೋಜನೆಗಳು ಯಾವುವು ಅಂತಂತ ಅಂದರೆ, ಅವರು ಮೊಟ್ಟ ಮೊದಲನೇದಾಗಿ ಗೃಹಜ್ಯೋತಿ ಯೋಜನೆಯನ್ನು ಜಾರಿಯಲ್ಲಿ ತಂದರು. ಇದು ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಯಾವುದೇ ಆ, ಆ, ಯಾ- ಇದು ರೇಷನ್ ಕಾರ್ಡ್ ಪಡಿತರ ಚೀಟಿಯನ್ನು ಹೊಂದಿರತಕ್ಕಂಥ ಮನೆ ಯಜಮಾನತಿಗೆ ಕೊಡ್ತಕ್ಕಂಥ ಒಂದು ಎರಡು ಸಾವಿರ ರೂಪಾಯಿದ ಮಾಸಿಕ ಪಿಂಚಣಿ ಇದು. ಅಂದರೆ ಇಲ್ಲಿ ಈ ಭಾಗದಲ್ಲಿ ಇಡೀ ಕರ್ನಾಟಕದ ಪ್ರತಿ ಮನೆಗೂ ಸಹಿತ ಎರಡು ಸಾವಿರ ಪಿಂಚ ಎರಡು ಸಾವಿರ ರೂಪಾಯಿಗಳ ಮಾಸಿಕ ಪಿಂಚಣಿಯನ್ನು ಪಡಿತಕ್ಕಂಥ ಮನೆ ಯಜಮಾನತಿ ಇದ್ದಾರೆ. ಆಮೇಲೆ ಗೃಹಜ್ಯೋತಿ ಯೋಜನೆ, ಇದು ರಾಜ್ಯಾದ್ಯಂತ ಎರಡು ನೂರು ಯೂನಿಟ್ಗಳ ಉಚಿತ ವಿದ್ಯುತ್ ಯೋ- ಯೋಜನೆಯನ್ನ ಆ, ಕೊಡ್ತಕ್ಕಂಥ ಒಂದು ಯೋಜನೆ. ಇದರಿಂದ ಕರ್ನಾಟಕದ ಎಲ್ಲ ಗೃಹ ಬಳಕೆ ಯೋಜನೆ ಮನೆ ಮನೆಗಳಿಗೆ ವಿದ್ಯುತ್ ಯೋ- ವಿದ್ಯುತ್ತಿನ ಬಿಲ್ಲನ್ನು ಸರ್ಕಾರವೇ ಭರಣ ಮಾಡ್ತಕ್ಕಂಥ ಯೋಜನೆ. ಜೊತೆಗೆ ಕರ್ನಾಟಕದಾದ್ಯಂತ ಎಲ್ಲ ಕಡೆಗೂ ಮತ್ತು ಸಹಿತ ಸಂಚರಿಸ್ತಕ್ಕಂಥ ಮಹಿಳೆಯರಿಗೆ ಬಸ್ ಪಾಸ್ನಲ್ಲಿ ಸಹಿತ ರಿಯಾಯಿತಿಯನ್ನು ಕೊಡಲಾಗಿದೆ. ಆಮೇಲೆ ಬಿ ಪಿ ಎಲ್ ಕಾರ್ಡ್ ಹೊಂದಿರತಕ್ಕಂಥ ಪ್ರತಿ ಸದಸ್ಯನಿಗೂ ಸಹಿತ ಮಾಸಿಕವಾಗಿ ಪ್ರತಿ ವ್ಯಕ್ತಿಗೂ ಒಂದು ನೂರ ಎಪ್ಪತ್ತೆರಡು ರೂಪಾಯಿಗಳ ನಗದನ್ನು ಸಹಿತ ಅವರ ಖಾತೆಗೆ ಸೇರ್ಪಡಿಸಲಾಗ್ತಾ ಇದೆ. ಈ ಎಲ್ಲ ಯೋಜನೆಗಳನ್ನು ಜಾರಿಯಲ್ಲಿ ತಂದಿರುವುದು ಈ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಈ ಯೋಜನೆಗಳಲ್ಲದೆ ಮಾನ್ಯ ಸಿದ್ದರಾಮಯ್ಯನವರು ರೈತರಿಗಾಗಿ, ಇಲ್ಲಿ ಕಬ್ಬು ಬೆಳೆಗಾರರಿಗಾಗಿ, ಅವರು ಕಬ್ಬು ಬೆಳೆದು ಫ್ಯಾಕ್ಟ್ರಿಗೆ ಏನು ಮಾರಿರ್ತಾರೆ, ಸಕ್ಕರೆ ಕಾರ್ಖಾನೆಗಳಿಗೆ ಏನು ಮಾರಾಟ ಮಾಡಿರ್ತಾರೆ, ಅಲ್ಲಿ ಅವರಿಗೆ ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂಥೇಳಿ ಸದನದಲ್ಲಿ ಸಾಕಷ್ಟು ಚರ್ಚೆ ಆಗಿದೆ. ಕೊನೆಗೆ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಈ ಒಂದು ವಿಚಾರದಲ್ಲಿ ಒಂದು ಗಂಭೀರವಾದಂಥ ಒಂದು ಯೋಜನೆಯನ್ನು ಜಾರಿಯಲ್ಲಿ ತಂದರು. ಅಂದರೆ ಪ್ರತಿಯೊಂದು ಶುಗರ್ ಫ್ಯಾಕ್ಟರಿ ಮುಂಭಾಗದಲ್ಲಿ ಸರ್ಕಾರದ ವತಿಯಿಂದ ಡಿಜಿಟಲ್ ವೇ ಬ್ರಿಡ್ಜನ್ನು ಸ್ಥಾಪಿಸಿ ಅದರ ತೂಕದ ನಿರ್ವಹಣೆಯನ್ನು ಎ ಪಿ ಎಂ ಸಿ ಕೊಡ್ತಕ್ಕಂಥ ಒಂದು ಯೋಜನೆಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಮೊನ್ನೆಯ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆಯವ್ಯಯ ಬಜೆಟ್ನಲ್ಲಿ ಎಪ್ಪತ್ತೊಂದನೇ ವಿಷಯವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಇದನ್ನು ಘೋಷಣೆ ಮಾಡಿದರು. ಅಂದರೆ ಪ್ರತಿಯೊಂದು ಶುಗರ್ ಫ್ಯಾಕ್ಟ್ರಿ, ಅಂದರೆ ಎಪ್ಪತ್ನಾಲ್ಕು ಶುಗರ್ ಫ್ಯಾಕ್ಟ್ರಿ ಮುಂಭಾಗದಲ್ಲಿ ಸರ್ಕಾರದ ವೇ ಬ್ರಿಡ್ಜ್ಗಳನ್ನು ಹಾಕಿ ಹಾಕೋದ್ರ ಮೂಲಕ ಮತ್ತು ತೂಕದ ಜವಾಬ್ದಾರಿಯನ್ನು ಎ ಪಿ ಎಂ ಸಿ ಕೊಡೋದ್ರ ಮೂಲಕ ಈ ಕಬ್ಬು ಬೆಳೆಗಾರರಿಗೆ ಇರ್ತಕ್ಕಂಥ ಒಂದು ನೋವು ಏನಿತ್ತು, ಅಂದರೆ ಅದು ಒಂದು ಮೋಸ ಏನಿತ್ತು, ಅದನ್ನು ನಿವಾರಣೆ ಮಾಡೋ ನಿಟ್ಟಿನಲ್ಲಿ ದಿಟ್ಟ ಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೈಗೊಂಡರು. ಈ ಒಂದು ಕಾರಣದಿಂದ, ಅದು ಅಲ್ಲದೆ ನಮ್ಮ ಬೈಲಹೊಂಗಲ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ malaprabhe ನದಿಯ ಮೇಲ್ಭಾಗದ ಎರಡೂ ದಂಡೆಗಳಲ್ಲಿ ಇರ್ತಕ್ಕಂಥ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಕಾರ್ಯಾರಂಭ ಮಾಡಿರುವ ಮಾಡಿರ್ತಕ್ಕಂಥ ಏತ ನೀರಾವರಿ ಯೋಜನೆಗಳು, ಹನ್ನೊಂದು ಏತ ನೀರಾವರಿ ಯೋಜನೆಗಳು ಸುಮಾರು ಇಪ್ಪತ್ತೈದು ವರ್ಷ ಕಾರ್ಯಾರಂಭ ಮಾಡಿ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಅವು ಸ್ಥಗಿತಗೊಂಡಿದ್ದವು. ಆ ನಂತರ ಬಂದಿರತಕ್ಕಂಥ ಯಾವ ಸರ್ಕಾರವೂ ಸಹಿತ ಈ ನಿಟ್ಟಿನಲ್ಲಿ ಕ್ರಮವನ್ನು ಜರುಗಿಸಿರಲಿಲ್ಲ. ನಮ್ಮ ಹೋರಾಟ ಅದ್ರ ಬಗ್ಗೆ ಇದ್ದೇ ಇತ್ತು, ಆದರೆ ಯಾರೂ ಅದನ್ನ ನಿಖರವಾಗಿ ಕೆಲಸ ಮಾಡಿರಲಿಲ್ಲ. ಮೊನ್ನೆ ಒಂದು ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆಯವ್ಯಯ ಬಜೆಟ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಹಿತ ಈ ಹನ್ನೊಂದು ಜಾಕ್ವಾಲ್ಗಳಿಗೆ, ಹನ್ನೊಂದು ಏತ ನೀರಾವರಿ ಯೋಜನೆಗಳಿಗೆ ಜಾಕ್ವಾಲ್ದಲ್ಲಿರ್ತಕ್ಕಂಥ ಸ್ಕ್ರ್ಯಾಪ್ ಆಗಿರ್ತಕ್ಕಂಥ ಪಂಪ್ಗಳನ್ನು ಚೇಂಜ್ ಮಾಡಿ ಹೊಸ ಪಂಪ್ಗಳನ್ನು ಹಾಕೋದಾಗಲಿ, ಅಥವಾ ಜಾಕ್ವಾಲ್ದಿಂದ ಚೇಂಬರ್ವರೆಗೆ ರೈಸಿಂಗ್ ಮೇನ್ ಪೈಪನ್ನು, ಲೈಫ್ ಲಾಂಗ್ ಪೈಪನ್ನು ಹಾಕುವಂಥ ಯೋಜನೆ ಇರ್ಬೋದು, ಅಥವಾ ಚೇಂಬರ್ದಿಂದ ಟೇಲ್ ಎಂಡ್ವರೆಗೆ ಸಹಿತ ಕೌಲಿಗಳ ಒಂದು ದುರಸ್ತಿ ಕಾರ್ಯ ಇರ್ಬೋದು. ಇವು ಎಲ್ಲವುಗಳನ್ನು ಮಾಡೋದರ ಮೂಲಕ ಈಗ ಐವತ್ತಾರು ಸಾವಿರ ಎಕರೆ ನೀರಾವರಿಯಿಂದ ವಂಚಿತರಾದಂಥ ಈ ಕ್ಷೇತ್ರದ ಕ್ಷೇತ್ರಕ್ಕೆ ಮತ್ತೆ ಮರು ನೀರಾವರಿಯನ್ನು ಮಾಡ್ತಕ್ಕಂಥ ಯೋಜನೆಗೆ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಅನುಮೋದನೆಯನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಅಂದ್ರೆ ಈ ಎಲ್ಲ ಕಾರಣಗಳಿಂದ, ಅದು ಅಲ್ಲದೆ ಕೆಲವೊಂದು ಸಾಲ ಮನ್ನಾ, ಅವು ಇವು ಬೆಳೆ ಪರಿಹಾರ ಎಲ್ಲಗಳನ್ನು ಸಹಿತ ಎಲ್ಲ ಹಂತದಲ್ಲಿಯೂ ಸಹಿತ ಅವರು ನಿವಾರಣೆ ಮಾಡಿರೋದು ಎಲ್ಲ ಕಡೆ ಕಂಡು ಬಂದಿರೋದ್ರಿಂದ, ಈ ಹಿಂದೆ ಬಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ತರಹದ ಕನ್ಸೆಷನ್ ಆ ಏನೂ ಕೊಟ್ಟಿರಲಿಲ್ಲ. ಬರೇ ಅವರು ತಮ್ಮ ತಮ್ಮ ಅನುಕೂಲತೆಗೆ ತಕ್ಕಂಗೆ ರಾಜ್ಯವನ್ನು ನಡೆಸಿ ಅಧಿಕಾರವನ್ನು ಕಳ್ಕೊಂಡಿದ್ದಾರೆ. ಇವರು ಬಂದ ನಂತರ ಇಷ್ಟೆಲ್ಲ ಯೋಜನೆಗಳಿಗೆ ಮಾಡಿರೋದು. ಈ ನಂತರದಲ್ಲಿ ಬಂದಿರತಕ್ಕಂಥ ಪ್ರಥಮ ಚುನಾವಣೆ ಇದು. ಗ್ಯಾರಂಟಿ ಯೋಜನೆ ಜಾರಿಯಲ್ಲಿ ಬಂದ ನಂತರ ಪ್ರಥಮವಾಗಿ ಆಗ್ತಕ್ಕಂಥ ಚುನಾವಣೆಯೇ ಈ ಲೋಕಸಭಾ ಚುನಾವಣೆ. ಇದರ ಈ ಗ್ಯಾರಂಟಿ ಯೋಜನೆಗಳ ಪರಿಣಾಮ ಏನಿದೆ, ಇದು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮತದಾರರ ಮಟ್ಟದಲ್ಲಿ, ಬೇರೆ ಮಟ್ಟದ ಮತದಾರರ ಮಟ್ಟದಲ್ಲಿ, ಸ ಜನಸಾಮಾನ್ಯರ ಮಟ್ಟದಲ್ಲಿ ಬಹಳ ಪರಿಣಾಮಕಾರಿ ಯೋಜನೆ ಆಗಿರುವುದರಿಂದ ಇಲ್ಲಿ ಇಲ್ಲಿ ಅಭ್ಯರ್ಥಿಗಳು ಸಾಕಷ್ಟು ಒಂದು ಲೀಡಿನಲ್ಲಿ ಆಯ್ಕೆಯಾಗುವುದಲ್ಲದೆ ಕರ್ನಾಟಕದಾದ್ಯಂತ ಒಟ್ಟು ಇಪ್ಪತ್ತೆಂಟು ಸ್ಥಾನಗಳ ಪೈಕಿ ಇಪ್ಪತ್ನಾಲ್ಕು ಸ್ಥಾನಗಳು ಕಾಂಗ್ರೆಸ್ ಜೈವೇರಿ ಪಡೆದು ಅತ್ಯಂತ ಅಂತರದಲ್ಲಿ ಆಯ್ಕೆಯಾಗುವುದರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ ಅಂತ ನಮ್ಮ ಸಮೀಕ್ಷೆ ಮೂಲಕ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.